ಹರೇ ಶ್ರೀನಿವಾಸ, ಶ್ರೀ ಗುರು ರಾಘವೇಂದ್ರಾಯ ನಮಃ. ನನ್ನ ಹೆಸರು ಮಂಜುಳಾ ಚೌಧರಿ, ಹೊಸಪೇಟೆಯಿಂದ. ನಾನು ಹಾಡಾಡ್ತಕ್ಕಂಥ ಭಕ್ತಿಗೀತೆ ಡಿಡಿ ಆಡ್ಯಾನೋ ರಂಗ ಡಿಡಿ ಆಡ್ಯಾನೋ, ವಿಜಯ ವಿಠಲ ರಾಯರ ವಿರಚಿತ ಅಂಕಿತ ನಾಮದ ಹಾಡು. ಡಿಡಿ ಆಡ್ಯಾನೋ ರಂಗ ಡಿಡಿ ಆಡ್ಯಾನೋ, ಡಿಡಿ ಆಡ್ಯಾನೋ ರಂಗ ಡಿಡಿ ಆಡ್ಯಾನೋ. ಓಡಿ ಓಡಿ ಬಂದು ಹಣೆಗೆ, ಓಡಿ ಓಡಿ ಬಂದು ಹಣೆಗೆ, ನೀಡಿ ನೀಡಿ ಡಿಡಿಕೆಂದು, ನೀಡಿ ನೀಡಿ ಡಿಡಿಕೆಂದು, ಡಿಡಿ ಆಡ್ಯಾನೋ ರಂಗ ಡಿಡಿ ಆಡ್ಯಾನೋ, ಡಿಡಿ ಆಡ್ಯಾನೋ ರಂಗ ಡಿಡಿ ಆಡ್ಯಾನೋ. ಓಡಿ ಓಡಿ ಬಂದು ಹಣೆಗೆ, ಓಡಿ ಓಡಿ ಬಂದು ಹಣೆಗೆ, ನೀಡಿ ನೀಡಿ ಡಿಡಿಕೆಂದು, ನೀಡಿ ನೀಡಿ ಡಿಡಿಕೆಂದು, ಡಿಡಿ ಆಡ್ಯಾನೋ ರಂಗ ಡಿಡಿ ಆಡ್ಯಾನೋ, ಡಿಡಿ ಆಡ್ಯಾನೋ ರಂಗ ಡಿಡಿ ಆಡ್ಯಾನೋ. ಚಂದ್ರಶೇಖರ ಹಂಸವಾಹನ ಮಧ್ಯದ್ವಾರ ಹಂಸದಲ್ಲಿ, ಚಂದ್ರಶೇಖರ ಹಂಸವಾಹನ ಮಧ್ಯದ್ವಾರ ಹಂಸದಲ್ಲಿ, ದುಮ್ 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 ದುಮನ ದೇಶದಿ, ದುಮ್ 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 ದುಮನ ದೇಶದಿ, ಈಗೋ ಬಂದೆ ಬಂದೆ ನೆನುತ, ಈಗೋ ಬಂದೆ ಬಂದೆ ನೆನುತ, ಡಿಡಿ ಆಡ್ಯಾನೋ ರಂಗ ಡಿಡಿ ಆಡ್ಯಾನೋ, ಡಿಡಿ ಆಡ್ಯಾನೋ ರಂಗ ಡಿಡಿ ಆಡ್ಯಾನೋ. ಹಿಂತಿರುಗಿ ಪೋದೆನಾ ಅಂತರಿಸಿ ದೂರದಲ್ಲಿ, ಹಿಂತಿರುಗಿ ಪೋದೆನಾ ಅಂತರಿಸಿ ದೂರದಲ್ಲಿ, ಇಂತು ವಿಜಯ ವಿಠಲರಾಯನ, ಇಂತು ವಿಜಯ ವಿಠಲರಾಯನ, ತಿನ್ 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 ರೀರಿಕ್ಕೆಂದು, ತಿನ್ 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 ರೀರಿಕ್ಕೆಂದು, ಡಿಡಿ ಆಡ್ಯಾನೋ ರಂಗ ಡಿಡಿ ಆಡ್ಯಾನೋ, ಡಿಡಿ ಆಡ್ಯಾನೋ ರಂಗ ಡಿಡಿ ಆಡ್ಯಾನೋ. ಓಡಿ ಓಡಿ ಬಂದು ಹಣೆಗೆ, ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ಕೆಂದು, ನೀಡಿ ನೀಡಿ ಡಿಡಿಕ್ಕೆಂದು, ಡಿಡಿ ಆಡ್ಯಾನೋ ರಂಗ ಡಿಡಿ ಆಡ್ಯಾನೋ, ಡಿಡಿ ಆಡ್ಯಾನೋ ರಂಗ ಡಿಡಿ ಆಡ್ಯಾನೋ. ಓಡಿ ಓಡಿ ಬಂದು ಹಣೆಗೆ, ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ಕೆಂದು, ನೀಡಿ ನೀಡಿ ಡಿಡಿಕ್ಕೆಂದು, ಡಿಡಿ ಆಡ್ಯಾನೋ ರಂಗ ಡಿಡಿ ಆಡ್ಯಾನೋ, ಡಿಡಿ ಆಡ್ಯಾನೋ ರಂಗ ಡಿಡಿ ಆಡ್ಯಾನೋ, ರಂಗ ಡಿಡಿ ಆಡ್ಯಾನೋ, ರಂಗ ಡಿಡಿ ಆಡ್ಯಾನೋ, ರಂಗ ಡಿಡಿ ಆಡ್ಯಾನೋ, ರಂಗ ಡಿಡಿ ಆಡ್ಯಾನೋ.